ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಇವತ್ತು ಬೆಳಿಗ್ಗೆನೇ ರೆಡಿ ಆಗಿದ್ದೀವಿ. ಇವತ್ತೊಂದು ಬರ್ಡೇ ಫಂಕ್ಷನ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಗೆ ಬೆಳಿಗ್ಗೆನೇ ಬೇಗ ಎದ್ದು ನಿನ್ನೆ ಸ್ವಲ್ಪ ಪೆಂಡಿಂಗ್ ಇತ್ತಲ್ಲ ಕೆಲಸಗಳು, ಅದನ್ನೆಲ್ಲನೂ ಮುಗಿಸಿ ಇವಾಗ ಮೂರು ಜನನೂ ಕೂಡ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಹಾಗೆ ಅಲ್ಲಿಂದ ಬಂದಮೇಲೆ ಇಲ್ಲಿ ಪಾತ್ರೆಗಳೆಲ್ಲ ಇದೆಯಲ್ಲ, ಅದನ್ನೆಲ್ಲನೂ ಕೂಡ ನೀಟಾಗಿ ಜೋಡಿಸಿ ಇಡಬೇಕು. ಇಲ್ಲೆಲ್ಲ ಇದೆಯಲ್ಲ, ಇದೆಲ್ಲನೂ ಕೂಡ ನೀಟಾಗಿ ಜೋಡಿಸಿ ಇಡಬೇಕು. ಅಲ್ಲಿಂದ ಬಂದಮೇಲೂ ಅಷ್ಟೇ ತುಂಬಾ ಕೆಲಸಗಳಿದೆ. ಹಾಗೆ ಇವತ್ತು ಅವ್ವನೂ ಕೂಡ ಬರ್ತಾರೆ ಊರಿಂದ. ನಾವು ಅವರು ಒಂದು ಮದುವೆ ಇದೆ, ಅಲ್ಲಿಂದ ಹಾಗೆ ಅಣ್ಣ ಇಲ್ಲಿಗೆ ಬಿಟ್ಟು ಹೋಗ್ತಾರೆ. ನಾವು ಕೂಡ ಅಷ್ಟರಲ್ಲಿ ಬರಬೇಕು. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇವತ್ತು ಸಂಡೇ ಆದರೂ ಕೂಡ ಬೇಗನೆ ಎದ್ದಿದ್ವಿ. ಏನಕ್ಕೆ ಅಂತಂದರೆ ಹಿಂದಿನ ದಿನ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದೆ, ಹಾಲ್ ಕ್ಲೀನ್ ಮಾಡೋದಿತ್ತಲ್ವ, ಹಾಗಾಗಿ ಬೇಗನೆ ಎದ್ದು ಎಲ್ಲನೂ ಕ್ಲೀನ್ ಮಾಡಿ ಹೊರಡೋಣ ಅಂತ ಹೇಳಿ. ಹಾಗೆ ರಾತ್ರಿ ಬಟ್ಟೆಗಳನ್ನ ಮೆಷಿನ್ಗೆ ಹಾಕಿದೆ, ಒಣಗಾಕದೆ ಮರ್ತೋಗ್ಬಿಟ್ಟಿದ್ದೆ. ಮಲಗಿದಾಗ ತಟ್ಟಂತ ನನಗೆ ನೆನಪಾಯಿತು. ಅದಾಗಿದ್ಮೇಲೆ ನಂಗೆ ನಿದ್ದೆನೇ ಬರಲಿಲ್ಲ. ಸರಿ ಅಂತ ಹೇಳಿ ಬಟ್ಟೆಗಳನ್ನೆಲ್ಲನೂ ಒಣಗಾಕಿ, ಹಾಗೆ ಫೋಟೋಗಳನ್ನೇನು ಕೂಡ ಒರೆಸಿರಲಿಲ್ಲ, TV cabin ಯಾವುದೂ ಕೂಡ ಕ್ಲೀನ್ ಮಾಡಿರಲಿಲ್ಲ, ಅದನ್ನೆಲ್ಲನೂ ಕ್ಲೀನ್ ಮಾಡಿ, ಹಾಗೆ ಕರ್ಟನ್ಗಳೆಲ್ಲನೂ ಕೂಡ ಮೆಷಿನ್ಗೆ ಹಾಕಿ, ಹಾಲ್ನು ಕೂಡ ಕ್ಲೀನ್ ಮಾಡಿ ನಾವು ರೆಡಿಯಾಗಿ ಹೊರಟ್ವಿ. ಸುಮಾರು ಒಂದು 11 ಗಂಟೆ ಆಗೋಗಿತ್ತು ಅನಿಸುತ್ತೆ ನಾವು ಹೊರಡೋ ಅಷ್ಟರಲ್ಲೇ. ಹಾಗೆ ಆನ್ the way ಹೋಗ್ತಾ ತಿಂಡಿನೂ ಕೂಡ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಅಂದ್ಕೊಂಡ್ವಿ. ನಾವು ತಿಂದಿಲ್ಲ ಅಂತಂದ್ರೂ ಯಕ್ಷಿತಿಗಾದರೂ ತಿಂಡಿ ತಿನ್ನಿಸ್ಬೇಕಾಗಿತ್ತು. ನಾವು ಹೋಗ್ತಾನೆ ಅಲ್ಲಿಗೆ ಹೋದ್ಮೇಲೆ ಹೆಂಗಿದ್ರೂ ಊಟ ಇರುತ್ತಲ್ಲ, ಊಟ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಯಕ್ಷಿತಿಗೆ ಊಟ ತಿಂಡಿ ಏನೂ ತಿಂದಿರಲಿಲ್ವಲ್ಲ, ಹಾಗೆ ಹೋಗ್ತಾ ಅವನಿಗೂ ಕೂಡ ತಿಂಡಿನ ತಿನ್ನಿಸ್ಕೊಂಡು ಹೋಗೋಣ ಅಂತ ಹೇಳಿ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಮನೆಗೆ ಬಂದಮೇಲೂ ಕೂಡ ತುಂಬಾ ಕೆಲಸ ಆಯಿತು. ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಉಳಿದಿರೋ ಕೆಲಸ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಹಾಲೆಲ್ಲನೂ ಕ್ಲೀನ್ ಮಾಡಿಕೊಂಡು, ಅದಾಗಿದ್ಮೇಲೆ ನಾವು ರೆಡಿಯಾಗಿ ಹೊರಡೋ ಅಷ್ಟರಲ್ಲಿ ಟೈಮೇ ಆಗೋಗಿತ್ತು. ನಾವಿಲ್ಲಿ ತಿಂಡಿಗೆ ಅಂತ ಹೇಳಿ ನಿಲ್ಲಿಸಿದ್ವಿ, ಬಿಡದಿ ತಟ್ಟೆ ಇಡ್ಲಿ ಅಂತ. ಬೇರೆ ಕಡೆ ಇನ್ನೂ ಮುಂದೆ ಹೋದರೆ ನಮ್ಗೆ ಅಷ್ಟಾಗಿ ತಿಂಡಿ ಸಿಗಲ್ಲ. ಹಾಗಾಗಿ ಆಲ್ರೆಡಿ ಟೈಮ್ ಆಗಿದ್ದರಿಂದ ನಾವು ಬಿಡದಿಯಿಂದ ಇನ್ನೂ ಹಿಂದೆಯೇ ನಾವು ತಿಂಡಿನ ಮುಗಿಸ್ಕೊಬಿಡೋಣ ಅಂತ ಹೇಳಿ ಇಡ್ಲಿ ಹಾಗೆ ಮಸಾಲೆ ದೋಸೆನ ತೊಗೊಂಡಿದ್ವಿ. ಬಟ್ ಚೆನ್ನಾಗಿತ್ತು, ಆದರೆ ಸ್ವಲ್ಪ ಉಪ್ಪುಪ್ಪು ಅನ್ನಿಸ್ತಾಯಿತ್ತು. ಎಲ್ಲನೂ ಅಷ್ಟೇ, ಚಟ್ನಿಯಿಂದ ಹಿಡಿದು ಇಡ್ಲಿಯಿಂದ ಹಿಡಿದು ಸಾಂಬಾರು ಎಲ್ಲನೂ ಅಷ್ಟೇ ಸ್ವಲ್ಪ ಉಪ್ಪು ಅಂತಲೇ ಅನ್ನಿಸ್ತಾಯಿತ್ತು. ಇನ್ನೇನು ಮಾಡೋದು, ಬೇರೆ ದಾರಿ ಇಲ್ವಲ್ಲ, ನಮಗೂ ಕೂಡ ಹೊಟ್ಟೆ ಹಶ್ವಾಗ್ತಾಯಿತ್ತು ಅಂತ ಹೇಳಿ ತಿನ್ಕೊಂಡು ಹಾಗೆ ಅಲ್ಲಿ ಬಿಲ್ ಪೇ ಮಾಡೋಕ್ಕೆ ಅಂತ ಹೋದರೆ ಯಕ್ಷಿತ್ಗೆ ಏನಾದರೂ ತಿನ್ನೋಕೆ ಕೊಡಿಸ್ಬೇಕಾಗಿತ್ತು. ನಿಂತಿದ್ದ ಅವನು ಕಾಯ್ಕೊಂಡು, ಹಾಗಾಗಿ ಅವನಿಗೊಂದು ಚಾಕ್ಲೇಟ್ನ ಕೊಡಿಸಿ ಮತ್ತು ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನಾವು ಹೊರಡೋ ಅಷ್ಟರಲ್ಲಿ ತುಂಬಾ ಟೈಮ್ ಆಗೋಗಿತ್ತು. ನಾನಂತೂ ಹಾಗೆ ಇವತ್ತು ಅವ್ವ ಕೂಡ ಊರಿಂದ ಬರ್ತಾಯಿದ್ರಲ್ವ, ಅವರು ಮದುವೆಗೆ ಹೋಗಿದ್ದರು. ನೆಲಮಂಗ್ಲದ ಹತ್ರ ಮದುವೆ ಇದ್ದಿದ್ದು. ನಾನು ಹೇಳಿದ್ದೆ, ನಾನು ನೀವು ಬರೋ ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿ. ಅವರು ಕೂಡ ಕಾಲ್ ಮಾಡ್ತಾಯಿದ್ರು. ನಾನು ಈ ಕಡೆಯಿಂದ ಹೋಗ್ತಾಯಿದ್ರೆ ಅವ್ರು ಆಲ್ರೆಡಿ ಅಲ್ಲಿಂದ ಹೊರಟ್ಬಿಟ್ಟಿದ್ರು. ನಾನು ಅನ್ಕೋತಾ ಇದ್ದೆ ಏನಪ್ಪ ಮಾಡೋದು ಅಂತ ಹೇಳಿ. ಹಾಗೆ ಇಲ್ಲಿ ನೋಡಿ, ಚನ್ನಪಟ್ಟಣದಿಂದ ಮುಂದೆ ಎಲ್ಲ ಕಡೆ ಎಷ್ಟೊಂದು ಮಳೆ ಆಗಿದೆ, ಬಟ್ ಕೆರೆಗಳು ಯಾವುದು ತುಂಬಿರಲಿಲ್ಲ. ಇಲ್ಲಂತೂ ಇಷ್ಟಿಷ್ಟು ನೀರಿದ್ರೂ ಕೂಡ ಮೀನುಗಳು ಹಿಡಿಯೋದು, ಹಾಗೆ ಕೆರೆನೇ ಗ್ರೌಂಡ್ ಮಾಡ್ಕೊಬಿಟ್ಟು ಕ್ರಿಕೆಟ್ ಎಲ್ಲ ಆಡ್ತಾಯಿದ್ರು. ನನಗಂತೂ ನೋಡಿ ಇದೇನಪ್ಪ ಇದು, ಕೆರೆನೇ ಗ್ರೌಂಡ್ ಮಾಡ್ಕೊಬಿಟ್ಟು ಕ್ರಿಕೆಟ್ ಆಡ್ತಾ ಇದ್ದಾರಲ್ಲ ಅಂತ ಹೇಳಿ ಹಾಗೆ ಒಂದು ಕ್ಲಿಪ್ಪಿಂಗ್ ಕೂಡ ತಗೊಂಡೆ. ಇವತ್ತು ನಾವು ಹೋಗ್ತಾ ಇರೋದು ನಮ್ಮ ಅಕ್ಕ ಅವ್ರ ರಿಲೇಟಿವ್ ಬರ್ಡೇ ಫಂಕ್ಷನ್ ಇರೋದು. ಸೊ ಹಾಗಾಗಿ ನಾವು ಫಸ್ಟು ಕಬ್ಬಾಳಿಗೆ ಬಂದ್ವಿ. ಕಬ್ಬಾಳಲ್ಲೇ ಆ ಫಂಕ್ಷನ್ ಇದ್ದಿದ್ದು, ಬರ್ತ್ಡೇ ಫಂಕ್ಷನ್ನು. ನನ್ನ ಮಗನ ನಾಮಕರಣ ಟೈಮಲ್ಲೂ ಕೂಡ ಬಂದಿದ್ದರು ಅವರು. ಹಾಗಾಗಿ ನಮಗೆ ಹೋಗದೆ ಬೇರೆ ಆಪ್ಷನ್ ಇರಲಿಲ್ಲ. ನಾವೇನಾದರೂ ಫಂಕ್ಷನ್ ಮಾಡಿದಾಗ ಬಂದವ್ರು ಬರ್ತಾರಲ್ಲ, ಅಂಥವ್ರ ಫಂಕ್ಷನ್ಗೆ ನಾವು ಹೋಗಲೇಬೇಕಾಗುತ್ತಲ್ವ. ಹಾಗಾಗಿ ನಾನು ಹಿಂದಿನ ದಿನವೇ ಹಾಗಾಗಿ ಮನೆಯೆಲ್ಲನೂ ಕೂಡ ಕ್ಲೀನ್ ಮಾಡಿಬಿಟ್ಟು ಇವತ್ತು ಹೊರಡೋಣ ಅಂತ ಹೇಳಿ ಹೋಗ್ತಾ ಇರೋದು. ನೋಡ್ತಾ ಇರ್ಬೋದು ನೀವು ದೇವಸ್ಥಾನದಲ್ಲಿ ಎಷ್ಟು ರಶ್ಶು ಜನ ಅಂತಂದರೆ, ಯಪ್ಪ. ನಾವಂತೂ ಫಸ್ಟ್ ನಾನು ಅಂದ್ಕೊಂಡೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ. ಅದಾಗಿದ್ಮೇಲೆ ನಾವು ಫಸ್ಟು ನಮ್ಮ ಅಕ್ಕ ಅವ್ರ ಮನೆಗೆ ಹೋಗ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ವಿ. ನಮ್ಮ ಅಕ್ಕ ನೋಡಿದ್ರೆ ಆಲ್ರೆಡಿ ಫಂಕ್ಷನ್ ನಡೀತಾ ಇತ್ತಲ್ಲ, ಬರ್ಡೇ ಫಂಕ್ಷನ್, ಅಲ್ಲಿಗೆ ಹೊರಟೋಗ್ಬಿಟ್ಟಿದ್ದಾಳೆ. ನಾನು ಫೋನ್ ಮಾಡಲಿಲ್ಲ, ಅವಳು ಕೂಡ ಫೋನ್ ಮಾಡಲಿಲ್ಲ. ನಾನು ಅಂದ್ಕೊಂಡೆ ನಾನು ಬರೋ ತನಕ ಇರ್ತಾಳೆ ಅಂತ ಅಂದ್ಕೊಂಡು ನಾನು ಬಂದರೆ ಅವಳು ಆಲ್ರೆಡಿ ಅಲ್ಲಿಗೆ ಹೊರ್ಟೋಗ್ಬಿಟ್ಟಿದ್ಲು. ಸರಿ ಇನ್ನೇನು ಮಾಡೋದಂತ ಹೇಳಿ ನಾನು ನಮ್ಮ ಅಕ್ಕ ಇದ್ದಾರಲ್ಲ ಅವರ ಅತ್ತೆಗೆ ಹೇಳ್ದೆ ಹಿಂಗೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು ಅಂತ ಹೇಳಿ. ಆಮೇಲೆ ಅವರು ಕರ್ಕೊಂಡು ಹೋದರು ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು. ತುಂಬಾ ರಶ್ ಇತ್ತು. ಆಮೇಲೆ ನಾನು ಅಂದ್ಕೊಂಡೆ ಸರಿ ಬೇಡ ಬಿಡಿಯಮ್ಮ ಅಂತ, ರಶ್ ಇದ್ದರೆ ಹೋಗೋದು ಬೇಡ ಅಂತ ಅಂದೆ. ಆಮೇಲೆ ಅವ್ರು ಯಾರಿಗೋ ಹೇಳಿದ್ರಂತೆ, ಸರಿ ಆಯಿತು ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದರು. ತುಂಬಾ ರಶ್ ಇತ್ತು ದೇವಸ್ಥಾನದಲ್ಲಂತೂ. ಹೆಂಗೋ ಮಾಡಿ ಬೇಗನೆ ನಮಗೆ ದೇವ್ರ ದರ್ಶನ ಆಯಿತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಭಾನುವಾರ ಟೈಮಲ್ಲಂತೂ. ನನಗಂತೂ ಸರಿಗೆ ಅದು ಕ್ಲಿಪ್ಪಿಂಗ್ ಕೂಡ ತಗೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಜನ ಇದ್ದರು. ಬಟ್ ಅಲಂಕಾರ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು. ನಾನು ಯಾವಾಗೇ ಬಂದ್ರೂ ಅಷ್ಟೇ ಆಲ್ಮೋಸ್ಟ್ ಮಿಸ್ ಮಾಡ್ದಂತೆ ನಾನು ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋಗ್ತೀನಿ. ಅಷ್ಟು ಖುಷಿ ಆಗುತ್ತೆ ನನಗೆ. ಈವನ್ ಆನಂದ್ ಕೂಡ ಹೇಳ್ತಾಯಿದ್ರು, ನೀನು ಮುಂಚಿತವಾಗೇ ಹೇಳಬೇಕಾಗಿತ್ತಲ್ವ ನಿಮ್ಮ ಅಕ್ಕಂಗೆ ಕಾಲ್ ಮಾಡಿ ಹಿಂಗೆ ಬರ್ತೀವಿ ಅಂತ ಹೇಳಿ, ನೀನು ಯಾವಾಗಲೂ ಹಿಂಗೆ ಮಾಡೋದು ಅಂತ ರೇಗಾಡ್ತಾಯಿದ್ರು. ನಾವು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅದಾಗಿದ್ಮೇಲೆ ನಾವು ಕೂಡ ಬರ್ತ್ಡೇ ಫಂಕ್ಷನ್ ಇತ್ತಲ್ಲ ಆ ಲೊಕೇಶನ್ಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಇದಂತೂ ಎಷ್ಟು ದೂರ ಇತ್ತು ಅಂತಂದರೆ, ನಮ್ಮ ಕಡೆ ಎಲ್ಲ ಕೆರೆ ಏರಿ ಅಂತ ಕರೀತಾರೆ ಇದನ್ನು. ಕೆರೆ ಏರಿ ಮೇಲೆ ಹೋಗಬೇಕಾಗಿತ್ತು. ನಮ್ಮ ಭಾವ ಕಾಲ್ ಮಾಡ್ತಾನೆ ಇದ್ದರು, ಈ ಕಡೆಯಿಂದ ಬನ್ನಿ ಅಂತ ಹೇಳಿ. ಸರಿ ಅಂದ್ಬಿಟ್ಟು ಹೆಂಗೋ ಲೊಕೇಶನ್ನ ರೀಚ್ ಆಗಿ ಹೋಗಿ ಅವರಿಗೆ ವಿಶ್ ಮಾಡಿ, ಹಾಗೆ ಅವರು ಎಲ್ಲರನ್ನೂ ಕೂಡ ಮಾತಾಡಿಸ್ಕೊಂಡು ಊಟ ಮುಗಿಸ್ಕೊಂಡು ನಾವು ಅಲ್ಲಿಂದ ಬೇಗನೆ ಹೊರಟ್ವಿ. ಹಾಗೆ ಆನ್ the way ಹೋಗ್ತಾ ಸ್ವಲ್ಪ ಜ್ಯೂಸ್ ಏನಾದರೂ ಕುಡಿಯೋಣ ಅಂತ ಹೇಳಿ ಅಲ್ಲೇ ಗಾಡಿನ ನಿಲ್ಲಿಸಿ ಜ್ಯೂಸ್ ಕುಡ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಅವ್ವ ಆಲ್ರೆಡಿ ಮನೆಗೆ ಬಂದಿತ್ತು. ನಮ್ಮ ಅಕ್ಕ ಅವ್ರ ಮನೇಲೂ ಅಷ್ಟೇ, ಸ್ವಲ್ಪ ಹೊತ್ತು ಇರಿ ಹೋಗೋರಂತೆ ಸಂಜೆ ಮೇಲೆ ಅಂತ ತುಂಬಾ ಹಿಂಸೆ ಮಾಡ್ತಾಯಿದ್ರು. ಬಟ್ ಅವ್ವ ಬರ್ತೀನಿ ಅಂತ ಹೇಳಿತ್ತಲ್ಲ, ಒಬ್ಬರೇ ಇರ್ತಾರೆ ಮನೇಲಿ ಅಂತ ಹೇಳಿ ಬೇಗನೆ ಹೊರಟು ನಾವು ಮನೆಗೆ ಬಂದ್ವಿ. ಸುಮಾರು ಒಂದು 4:30 ಆಗಿತ್ತು ಅನಿಸುತ್ತೆ ನಾವು ಮನೆಗೆ ಬರೋ ಅಷ್ಟರಲ್ಲಿ. ಬಂದ ತಕ್ಷಣ ನಾನು ಕುತ್ಕೊಳ್ಳೇ ಇಲ್ಲ, ಒಂದು 5 ನಿಮಿಷನೂ ಕುತ್ಕೊಳ್ಳಿಲ್ಲ. ಇಷ್ಟೊಂದು ಕೆಲಸ ಇದ್ಕೊಂಡು ಹೆಂಗಪ್ಪ ಕುತ್ಕೊಳ್ಳೋದು ಅಂತ ಹೇಳಿ ನಾನಿಲ್ಲಿ ಮೊದಲಿಗೆ ನೀಟಾಗಿ ಪಾತ್ರೆಗಳೆಲ್ಲನೂ ಜೋಡಿಸಿಟ್ಕೊಬಿಡೋಣ, ಹಾಗೆ ಐಟಮ್ಗಳೆಲ್ಲನೂ ಕೂಡ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡು ನೀಟಾಗಿ ಕಿಚನ್ ಎಲ್ಲ ಸೆಟ್ ಮಾಡ್ಕೊಬಿಡೋಣ ಅಂತ ಇಲ್ಲಿ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ನಮ್ಮ ಅಣ್ಣಂಗೆ ಹಿಂದಿನ ದಿನನೇ ಹೇಳಿದ್ದೆ, ಈ ಥರ ನನಗೆ ಫಂಕ್ಷನ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ, ನೀವು ಬಂದು ಬಿಟ್ಟು ಹೋಗಿ ಅಂತ ಹೇಳಿ. ಪಾಪ ನಮ್ಮಣ್ಣ ಯಕ್ಷಿತ್ನ ನೋಡಬೇಕು ಅಂತಲೇ ಬಂದಿತ್ತು. ಬಟ್ ನೋಡಿದ್ರೆ ನಾವೇ ಇರಲಿಲ್ಲ. ಹೇಳ್ತಾ ಇದ್ದು ಹಂಗಂತ ಫೋನ್ ಮಾಡಿ ನೆಕ್ಸ್ಟ್ ಡೇಗೆ ನಾನು ಅವನು ನೋಡಬೇಕು ಅಂತಲೇ ಬಂದೆ, ನೀವೇ ಇರಲಿಲ್ಲ ಅಂತ ಹೇಳಿ. ಎಲ್ಲರೂ ಕೂಡ ಹಾಗೆ ಹೇಳ್ತಾರೆ, ನಮ್ಮ ಅವ್ವ ಆಗಿರ್ಬೋದು, ನಮ್ಮ ಅಣ್ಣ ಆಗಿರ್ಬೋದು, ಇಷ್ಟೊಂದು ಸಣ್ಣ ಆಗಿಬಿಟ್ಟಿದ್ದಾನೆ, ಕೆಟ್ಟೋಗಿದ್ದಾನೆ ಅಂತ ಹೇಳಿ. ಅವನು ಕರೆಕ್ಟಾಗಿ ಊಟನೇ ಮಾಡಲ್ಲ, ಎಷ್ಟು ಹೇಳಿದ್ರು ಅಷ್ಟೇ. ಇವಾಗಂತೂ ತುಂಬ ಹಠ ಕಲ್ತ್ಕೊಬಿಟ್ಟಿದ್ದಾನೆ, ಹಠ ಮಾಡೋದು, ಎಲ್ಲದಕ್ಕೂ ಹೊರಗಡೆ ಕರ್ಕೊಂಡು ಹೋಗೋದು, ಈ ಥರ ಎಲ್ಲ ಮಾಡ್ತಾನೆ. ನಾವು ಎಷ್ಟಾಗುತ್ತೋ ಅಷ್ಟು ತಿನ್ಸೋದಕ್ಕೆ ಟ್ರೈ ಮಾಡಿದ್ರೂ ಕೂಡ ಕೆಲವೊಂದು ಟೈಮ್ ತಿನ್ನೋದೇ ಇಲ್ಲ. ಹಾಗಾಗಿ ಈ ಥರ ಆಗಿಬಿಟ್ಟಿದ್ದಾನೆ. ಅದಾಗಿದ್ಮೇಲೆ ನಾನು ಇಲ್ಲಿ ಒಂದೊಂದೇ ಐಟಮ್ಗಳನ್ನ ಬಾಕ್ಸಿಗೆ ಹಾಕ್ಕೊತಾ ಇದ್ದೀನಿ. ತೊಳೆದು ಇಟ್ಬಿಡೋದು ಇಟ್ಬಿಡ್ಬೋದು ಪಾತ್ರೆಗಳನ್ನ, ಬಟ್ ಮತ್ತೆ ಅದೇ ಜಾಗಕ್ಕೆ ಆ ಪಾತ್ರೆಗಳನ್ನೆಲ್ಲ ಸೇರಿಸೋದಿದೆಯಲ್ಲ, ಅದಂತೂ ತುಂಬಾ ಕಷ್ಟ. ನಾನು ನೋಡಿ ಇಷ್ಟೊಂದೆಲ್ಲ ಪಾತ್ರೆಗಳನ್ನ ವಾಶ್ ಮಾಡಿ ಇಟ್ಟಿದ್ದೀನ, ನಂಗೆ ಎಲ್ಲೆಲ್ಲಿ ಏನೇನು ಇಟ್ಟಿದ್ದೀನಿ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಮುಚ್ಚಳ ಸಿಕ್ಕಿದ್ರೆ ಬಾಕ್ಸ್ ಸಿಗ್ತಾ ಇರಲಿಲ್ಲ, ಬಾಕ್ಸ್ಗಳು ಸಿಕ್ಕಿದ್ರೆ ಮುಚ್ಚಳ ಸಿಗ್ತಾ ಇರಲಿಲ್ಲ, ಆ ಥರ ಆಗ್ತಾಯಿತ್ತು. ನೀಟಾಗಿ ಅದೇ ಜಾಗಕ್ಕೆ ಸೇರಿಸೋದು ತುಂಬಾ ಕಷ್ಟ. ಬೇಕು ಅಂದರೆ ಅಲ್ಲಿಂದಲ್ಲೇ ಇಟ್ಕೊಂಡು ಹೆಂಗೆ ಬೇಕಾದರೂ ವಾಶ್ ಮಾಡ್ಕೋಬೋದು, ಬಟ್ ಈ ಥರ ವಾಶ್ ಮಾಡಿ ಹಾಕ್ಬಿಟ್ಟು ಆಮೇಲೆ ಮತ್ತೆ ಜೋಡಿಸಿ ಎತ್ತಿಡೋದಿದೆಯಲ್ಲ, ಅದಂತೂ ತುಂಬಾ ಕಷ್ಟ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು ನಾನು ಯಾವ ಥರ ಸರ್ಕಸ್ ಮಾಡ್ತಾಯಿದ್ದೀನಿ, ಹುಡುಕ್ತಾ ಇದ್ದೀನಿ ಒಂದೊಂದೇ ಎಲ್ಲಿದೆ ಏನು ಅಂತ ಹೇಳಿ.
ಹಿಂದಿನ ದಿನ ರಾತ್ರಿನೂ ಅಷ್ಟೇ ನಾನು ನಿದ್ದೆ ಮಾಡ್ದೇನೆ ರಾತ್ರಿ 11 ಗಂಟೆವರೆಗೂ ಕಿಚನ್ನ ಕ್ಲೀನ್ ಮಾಡಿದ್ದೀನಿ. ಅಷ್ಟು ಕೆಲಸಗಳಿತ್ತು. ಗೊತ್ತಿರುತ್ತೆ ಎಲ್ರಿಗೂ, ಬೇರೆ ಯಾವುದು ಕೂಡ ಅಷ್ಟೊಂದು ಟೈಮ್ ತೊಗೊಳ್ಳಲ್ಲ. ರೂಮ್ ಕ್ಲೀನ್ ಮಾಡೋದಾಗಿರ್ಬೋದು, ಹಾಲ್ ಕ್ಲೀನ್ ಮಾಡೋದಾಗಿರ್ಬೋದು, ಯಾವುದು ಕೂಡ ಅಷ್ಟೊಂದು ಟೈಮ್ ಆಗಿ ತೊಗೊಳ್ಳಲ್ಲ. ಬಟ್ ಕಿಚನ್ ಕ್ಲೀನ್ ಮಾಡೋದಕ್ಕೆ ನಾವು ಬೇರೆ ಎಲ್ಲನೂ ಕ್ಲೀನ್ ಮಾಡೋದಕ್ಕೆ ಎಷ್ಟು ಟೈಮ್ ತೊಗೊತೀವೋ ಅದ್ರ ಡಬ್ಬಲ್ ಟೈಮ್ ತೊಗೊತೀವಿ ಕಿಚನ್ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳಿ ನಾನು ಇಲ್ಲಿ ಕಿಚನ್ ಎಲ್ಲನೂ ಸೆಟ್ ಮಾಡ್ಕೊಳ್ಳೋದಕ್ಕೆ ಎತ್ತಿಟ್ಕೊತಾ ಇದ್ದರೆ ಇಲ್ಲಿ ಯಕ್ಷಿತ್ ಮತ್ತು ಆನಂದ್ ಇಬ್ಬರೂ ಕೂಡ ಸೇರಿಕೊಂಡು
ವಿಂಡೋಗಳನ್ನೆಲ್ಲನೂ ಕೂಡ ಒರೆಸ್ಕೊತಾ ಇದ್ದಾರೆ. ಆನಂದ್ಗೆ ಹೇಳ್ತಾ ಇದ್ದೆ ಬೆಳಗ್ಗೆನೇ ಒರೆಸ್ಬೇಕು ಅಂತ, ನಿಂಗೆ ನಾನು ಬಂದ ಮೇಲೆ ಒರೆಸ್ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡ ನೀನು ಅಂತ ಹೇಳಿ ಬಂದಿದ್ದ ತಕ್ಷಣ ಇಲ್ಲಿ ವಿಂಡೋಗಳನ್ನೆಲ್ಲನೂ ಕೂಡ ಒರೆಸ್ಕೊತಾ ಇದ್ದಾರೆ. ನಾನು ಹೇಗೋ ಆನಂದ್ ಕೂಡ ಹಾಗೇನೆ, ಏನೇ ಒಂದು ಕೆಲಸ ಮಾಡಿದ್ರು ಕೂಡ ನೀಟಾಗಿ ಮಾಡಬೇಕು ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ವಿಂಡೋಸ್ಗಳನ್ನ ಒರೆಸ್ತಾ ಇದ್ದಾರೆ ಅಂತ ಹೇಳಿ. ತುಂಬಾ ನೀಟಾಗಿ ಕಾಣಿಸುತ್ತೆ ಅವರು ಒರೆಸಿದ್ರೆ. ಹಾಗಾಗಿ ಪ್ರತಿ ಸರಿ ಯಾವುದಾದ್ರೂ ನಾನು ಈ ಥರ ಡೀಪ್ ಕ್ಲೀನ್ ಮಾಡಿದಾಗ ಆಲ್ಮೋಸ್ಟು ವಿಂಡೋಗಳನ್ನೆಲ್ಲ ಕೂಡ ಅವರೇ ಕ್ಲೀನ್ ಮಾಡೋದು. ಇಲ್ಲಿ ನೋಡಿ ಯಕ್ಷಿತ್ ಹೆಂಗೆ ಆಡ್ತಾ ಇದ್ದಾನೆ ಅಂತ ಹೇಳಿ, ನಾನು ಕೂಡ ಒರೆಸ್ತೀನಿ ಅಂತ ಹೇಳಿ ಅವನು ಕೂಡ ಕೈಯಲ್ಲಿ ಒಂದು ಬಟ್ಟೆನ ಹಿಡ್ಕೊಂಡಿದ್ದಾನೆ ಒರ್ಸೋಕ್ಕೆ ಅಂತ ಹೇಳಿ. ಅದಾಗಿದ್ಮೇಲೆ ನಾನು ಎಲ್ಲನೂ ನೀಟಾಗಿ ಪಾತ್ರೆಗಳನ್ನೆಲ್ಲ ಎತ್ತಿಟ್ಕೊತಾ ಇದ್ನಲ್ಲ, ಅಷ್ಟರಲ್ಲಿ ಅವ್ವನೂ ಕೂಡ ಬಂತು, ನಾನು ಹೆಲ್ಪ್ ಮಾಡಿಕೊಡ್ತೀನಿ ಅಂತ ಹೇಳಿ. ಇಲ್ಲಿ ಸ್ವಲ್ಪ ಸ್ವಲ್ಪ ಎಲ್ಲ ನೀರೆಲ್ಲ ಹಾಗೆ ಇತ್ತು ಪಾತ್ರೆಗಳಲ್ಲೆಲ್ಲ, ಅದನ್ನೆಲ್ಲ ಒರೆಸ್ಕೊಡ್ತೀನಿ ಅಂತ ಹೇಳಿ ಅವ್ವ ಇಲ್ಲಿ ಒರೆಸ್ತಾ ಇದೆ. ಇನ್ನು ನಮಗೆ ಹೆಣ್ಮಕ್ಳಿಗೆಲ್ಲ ಹೆಂಗಪ್ಪ ಅಂತಂದರೆ, ಊರುಗಳಿಂದ ಯಾರಾದರೂ ಬಂತು ಅಂತಂದರೆ ಮಾತುಗಳಿಗೇನು ಕೊರತೆನೇ ಇರೋದಿಲ್ಲ. ಅದಂಗೆ ಇದು ಹಿಂಗೆ ಅಂತ ಮಾತಾಡಿಕೊಂಡು ಹಾಗೆ ಕೆಲಸ ಮಾಡ್ತಾ ಇರ್ತೀವಿ. ನಾನು ಕೂಡ ಅಷ್ಟೇ, ಅವ್ವ ಮಾತಾಡ್ತಾ ಕುಂತಿದ್ರು, ಹಾಗೆ ಕಣ್ಮಗ ಹಿಂಗೆ ಕಣ್ಮಗ, ಊರಲ್ಲಿ ಅವ್ರ ಮದುವೆ ಆಯಿತು, ಇವ್ರ ಮದುವೆ ಆಯಿತು, ಮತ್ತು ಅವ್ರು ತೀರೋದ್ರು, ಅವ್ರ ಮನೆ ಕಟ್ಟಿದ್ರು, ಈ ಥರ ಎಲ್ಲ ಹೇಳ್ತಾ ಇತ್ತು. ಕೇಳಿಸ್ಕೊಂಡು ಹಾಗೆ ಕೆಲಸನೂ ಕೂಡ ಮಾಡ್ಕೊತಾ ಇದ್ದೆ ನಾನು. ಹಾಗೆ ತುಂಬ ಜನಕ್ಕೆ ಡೌಟ್ ಇರ್ಬೋದು, ಇವರು ಯಾರು ಏನು ಅಂತ ಹೇಳಿ, ದೊಡ್ಡಮ್ಮ ಮತ್ತು ಅವ್ವ ಅಂತ ಕರೀತಾರೆ ಅಂತ. ಯೂಶ್ವಲಿ ನಮ್ಮ ಕಡೆ ಎಲ್ಲ ಹೇಗೆ ಅಂತಂದರೆ, ದೊಡ್ಡಮ್ಮ ಆಗಿರ್ಬೋದು, ನಮ್ಮ ತಾಯಿಯವರ ತಾಯಿ ಇದ್ದಾರಲ್ಲ, ಅವ್ರನ್ನೂ ಕೂಡ ನಾವು ಅವ್ವ ಅಂತಲೇ ಕರೆಯೋದು. ನಮ್ಮ ಅವ್ವನ್ನೂ ಕೂಡ ನಾವು ಅವ್ವ ಅಂತಲೇ ಕರೀತಾ ಇದ್ದಿದ್ದು. ಇವರು ಬಂದು ನಮ್ಮ ತಂದೆ ಇದ್ದಾರಲ್ಲ, ಅವರ ಅಣ್ಣನ ಹೆಂಡ್ತಿ. ಇನ್ನೂ ಕ್ಲಿಯರಾಗಿ ಹೇಳಬೇಕು ಅಂತಂದರೆ, ನಮ್ಮನ್ನು ಸಾಕಿ ಬೆಳೆಸಿದ್ದು, ದೊಡ್ಡವರನ್ನಾಗಿ ಮಾಡಿದ್ದು ಎಲ್ಲ ಇವರೇ. ನಾವು ನಮ್ಮಪ್ಪ ಅಮ್ಮ ತೀರೋದ್ಮೇಲೆ ನನ್ನ ಮತ್ತು ನಮ್ಮ ಅಕ್ಕನ ನೋಡ್ಕೊಂಡಿದ್ದು ಇವರೇ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಇಬ್ಬರು ಸೇರಿಕೊಂಡೇ ನಮ್ಮನ್ನು ನೋಡ್ಕೊಂಡಿದ್ದು. ಬಟ್ ನಮ್ಮ ದೊಡ್ಡಪ್ಪನೂ ಕೂಡ ರೀಸೆಂಟಾಗಿ ಒಂದು 5 ವರ್ಷ ಆಯಿತು ಅನಿಸುತ್ತೆ, ನನ್ನ ಮದುವೆಗಿಂತ ಮುಂಚೆನೇ ಅವರು ಕೂಡ ತೀರೋದ್ರು. ಅವಾಗಂತೂ ನಮ್ಮ ದೊಡ್ಡಪ್ಪ ಇದ್ದಾಗ ನಮ್ಮ ದೊಡ್ಡಮ್ಮ ಎಲ್ಲೂ ಕೂಡ ಹೋಗ್ತಾ ಇರಲಿಲ್ಲ. ಮನೆ ಆಯಿತು, ಗಂಡ ಆಯಿತು, ಮಕ್ಕಳಾಯಿತು, ಇಷ್ಟೇ ಅವ್ರ ಜೀವನ ಆಗಿತ್ತು. ಇವಾಗ ಸ್ವಲ್ಪ ಸ್ವಲ್ಪ ಹೆಣ್ಮಕ್ಳು ಮನೆಗೆಲ್ಲ ಹೋಗೋದು, ಅವರ ರಿಲೇಟಿವ್ ಮನೆಗೆಲ್ಲ ಹೋಗೋದು, ಆ ಥರ ಎಲ್ಲ ಮಾಡ್ತಾರೆ. ಮೊದಲಂತಂದರೆ ಎಲ್ಲೂ ಹೋಗ್ತಾ ಇರಲಿಲ್ಲ. ನಮ್ಮ ದೊಡ್ಡಪ್ಪನೂ ಅಷ್ಟೇ, ಎಲ್ಲೂ ಕಳಿಸ್ಕೊಡ್ತಾ ಇರಲಿಲ್ಲ.
ಇನ್ನು ನನಗೆ ಬಾಣಂತನ ಮಾಡಿದ್ದು ಕೂಡ ಇವರೇನೆ. ಹಾಗೆ ಲಾಸ್ಟ್ ಟೈಮು ಕೂಡ ಯಕ್ಷಿತ್ ಬರ್ತ್ಡೇಗೆ ಅಂತ ಬಂದಿದ್ದರು. ನಾನು ಆವಾಗಲೇ ವ್ಲಾಗಲ್ಲೂ ಕೂಡ ಹೇಳಿದ್ದೀನಿ, ಯಾರೋ ತೀರೋದ್ರು ಅಂದ್ಬಿಟ್ಟು ಹೊರಟೋದ್ರು. ಈ ಥರ ಏನಾದರೂ ನಾನು ಹಬ್ಬಗಳಾಗಲಿ ಇಲ್ಲ ಏನಾದರೂ ಮನೆಯಲ್ಲಿ ಫಂಕ್ಷನ್ ಮಾಡಿದ್ರೆ ಮುಂಚಿತವಾಗಿಯೇ ಕರೆಸ್ಕೊತೀನಿ ಅವರಿಗೆ ಅಂತಂದರೆ ಎಲ್ಲ ಗೊತ್ತಾಗುತ್ತಲ್ವ. ನನಗೂ ಕೂಡ ನಮ್ಮ ಮನೆಯಲ್ಲಿ ಕರೆಯೋದಕ್ಕೆ ಅಂತ ಇನ್ಯಾರೂ ಇಲ್ಲ. ನಮ್ಮ ಅತ್ತೆ ಇದ್ದಾರೆ ಊರಲ್ಲಿ, ಬಟ್ ಅವರಿಗೆ ಅಷ್ಟೊಂದು ದಿನ ಎಲ್ಲ ಬಂದು ಇರೋದಕ್ಕಾಗಲ್ಲ. ಯಾಕೆ ಅಂತಂದರೆ ಊರಲ್ಲಿ ಅಪ್ಪ ಇದ್ದಾರಲ್ಲ, ಅವರನ್ನ ನೋಡ್ಕೋಬೇಕು, ಮತ್ತು ಟೈಮ್ ಟೈಮ್ ಕರೆಕ್ಟಾಗಿ ಅವರಿಗೆ ಅಡುಗೆ ಮಾಡಿ ಎಲ್ಲ ಕೊಡಬೇಕಲ್ವ, ಹಾಗಾಗಿ ಅವ್ರಿಗೆ ಬರೋದಕ್ಕಾಗಲ್ಲ. ಇವಾಗ ನಮ್ಮನೇಲಿ ಇವಾಗ ಏನೇ ಫಂಕ್ಷನ್ ಮಾಡಿದ್ರೂ ನಾನು ನಮ್ಮ ದೊಡ್ಡಮ್ಮನೇ ಕರೆಸ್ಕೊತೀನಿ ಮುಂಚಿತವಾಗಿಯೇ. ಯಾಕೆಂದರೆ ಅವರಿಗಾದರೆ ಹಿರಿಯರಲ್ವ, ದೊಡ್ಡವರಲ್ವ, ಗೊತ್ತಿರುತ್ತೆ.
ನಮಗೆ ಗೊತ್ತಿಲ್ಲದಿರೋವಂಥದ್ದು ಎಷ್ಟೊಂದು ವಿಷಯಗಳು ಇರುತ್ತಲ್ವ, ಅವರಿಂದ ಕೇಳಿ ತಿಳ್ಕೊಬೋದು ಅಂತ ಹೇಳಿ ಯಾರಾದರೂ ಮನೆಯಲ್ಲಿ ಏನಾದರೂ ಈ ಥರ ಫಂಕ್ಷನ್ ಮಾಡಬೇಕಾದ್ರೆ ದೊಡ್ಡವ್ರು ಇರಲಿ ಅಂತ ಅಂದ್ಬಿಟ್ಟು ನಾನು ಕರೆಸ್ಕೊತೀನಿ. ನಾನಿಲ್ಲಿ ಎಷ್ಟಾಗುತ್ತೋ ಅಷ್ಟು ಐಟಮ್ಗಳನ್ನ ಜೋಡಿಸಿ ಬಾಕ್ಸಿಗೆ ಎತ್ತಿಟ್ಕೊತಾ ಇದ್ದೀನಿ. ತುಂಬಾ ಟೈಮ್ ಆಗುತ್ತೆ ಇವುಗಳೆಲ್ಲನೂ ಕೂಡ ಎತ್ತಿ ನೀಟಾಗಿ ಜೋಡಿಸಿ ಇಡಬೇಕು ಅಂತಂದರೆ. ಅವ್ವ ಇಲ್ಲಿ ನಾನೆಲ್ಲನೂ ಒರೆಸ್ಕೊಡ್ತೀನಿ, ನೀಟಾಗಿ ಜೋಡಿಸಿ ಎತ್ತಿಟ್ಕೊ ಅಂತಂದರು. ಸೊ ಹಾಗಾಗಿ ನಾನು ಎಲ್ಲನೂ ಎತ್ತಿಟ್ಕೊತಾ ಇದ್ದರೆ ಅವ್ವ ಇಲ್ಲಿ ನೀಟಾಗಿ ಎಲ್ಲನೂ ಕೂಡ ಒರೆಸಿ ಕೊಟ್ಟರು. ಆಲ್ಮೋಸ್ಟ್ ಎಲ್ಲನೂ ಕೂಡ ಅವರೇ ಒರೆಸಿದ್ದು ಅಂತ ಹೇಳ್ಬೋದು. ನಾನೆಲ್ಲನೂ ನೀಟಾಗಿ ಜೋಡಿಸಿ ಎತ್ತಿಟ್ಕೊಂಡೆ ಅಷ್ಟೇ. ಬೆಳಗ್ಗೆ ನಾನು ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದಕ್ಕೆ ಇವಾಗ ಈ ಕೆಲಸನ ಮಾಡ್ಕೊಳ್ಳೋದಕ್ಕೆ ಸರಿ ಹೋಯಿತು. ಇಲ್ಲ ಅಂತಂದಿದ್ರೆ ಇನ್ನೂ ತುಂಬಾ ಕಷ್ಟ ಆಗೋದು. ಅದರಲ್ಲೂ ಕೆಲವೊಂದು ಮಾಮೂಲಿ ಕೆಲಸಗಳನ್ನ ಮರೆತೇ ಹೋಗ್ತೀನಿ. ಮೊನ್ನೆ ರಾತ್ರಿ ಏನು ಮಾಡಿದ್ದೀನಿ ಅಂತಂದರೆ, ಕಿಚನ್ ಕ್ಲೀನ್ ಮಾಡಬೇಕಾದ್ರೆ ಬಟ್ಟೆಗಳನ್ನ ಮೆಷಿನ್ಗೆ ಹಾಕಿದ್ದೀನಿ. ನೋಡಿದರೆ ಮತ್ತೆ ಬೆಳಗ್ಗೆಲ್ಲಿ ನೆನಪಾಗಿ ಎದ್ದು ಹಾಕಿದ್ದೀನಿ. ಬೆಳಗ್ಗೆ ಕರ್ಟನ್ಗಳನ್ನೆಲ್ಲ ಮೆಷಿನ್ಗೆ ಹಾಕಿದ್ದೀನಿ, ಮರೆತೇ ಹೋಗ್ಬಿಟ್ಟು ಸಂಜೆ ಬಂದು ಒಣಗಾಕಿದ್ದೀನಿ. ಈ ಥರ ಆಗುತ್ತೆ ಕೆಲವೊಂದು ಕೆಲಸಗಳು. ಅದಕ್ಕೆ ಆನಂದ್ ರೇಗಿಸ್ತಾಯಿದ್ರು ನನ್ನನ್ನು, ರಾತ್ರಿ ಹಾಕಿದ್ದೆಲ್ಲನೂ ಬೆಳಗ್ಗೆನಲ್ಲಿ ಒಣಗಾಕು, ಬೆಳಗ್ಗೆ ಹಾಕಿದ್ನೆಲ್ಲ ಸಂಜೆನಲ್ಲಿ ಒಣಗಾಕು ಅಂತ ರೇಗಿಸ್ತಾಯಿದ್ರು. ಇನ್ನೇನು ಮಾಡೋಕ್ಕಾಗುತ್ತೆ, ಕೆಲವೊಂದು ಕೆಲಸಗಳಲ್ಲಿ ನಾವು ಬ್ಯುಸಿ ಆದಾಗ ಕೆಲವೊಂದು ಕೆಲಸಗಳನ್ನ ಮರ್ತೇ ಹೋಗ್ತೀವಿ, ಏನೂ ಮಾಡೋದಕ್ಕಾಗಲ್ಲ ಅಂಥ ಟೈಮಲ್ಲಿ. ನಾನಿಲ್ಲಿ ಆಲ್ಮೋಸ್ಟ್ ಎಲ್ಲ ಐಟಮ್ಗಳನ್ನು ಕೂಡ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಕಿಚನಲ್ಲಿ ಜೋಡಿಸಿ ಇಟ್ಕೋಬೇಕು ಅಷ್ಟೇ. ಒಂದೊಂದೇ ಆದರೆ ಆಗಲ್ಲ ಅಂತ ಹೇಳಿ ನೀಟಾಗಿ ಒಂದು ಕಡೆಯಿಂದ ಎಲ್ಲ ಬಾಕ್ಸ್ಗಳನ್ನು ಕೂಡ ಫಿಲ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಜೋಡಿಸ್ಕೊಳ್ಳೋಣ ಅಂತ ಹೇಳಿ ಜೋಡಿಸ್ಕೊತಾ ಇದ್ದೀನಿ. ಲಾಸ್ಟ್ ಟೈಮು ನಾನು ಒಂದು ವರ್ಷದ ಹಿಂದೆ ಅನಿಸುತ್ತೆ ಎರಡು ಪಿಂಗಾಣಿದು ಬಾಕ್ಸ್ಗಳನ್ನ ತೊಗೊಂಡಿದ್ದೆ. ಅದು ಒಂದು ಎರಡೂ ಅಷ್ಟೇ ಮುಚ್ಚಳ ಹೊಡೆದೋಯ್ತು. ಸೊ ಹಂಗಾಗಿ ಬೇಡ ಅಂತ ಹೇಳಿ ಕಿಚನ್ ಕ್ಲೀನ್ ಮಾಡಬೇಕಾದ್ರೆ ಬಿಸಾಕ್ಬಿಟ್ಟೆ. ಇವಾಗ ನಾನಿಲ್ಲಿ ಎಲ್ಲನೂ ಕೂಡ ಜೋಡಿಸಿ ಎತ್ತಿಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಈಸಿಯಾಗಿ ಆಗುತ್ತೆ ಅಂತ ಹೇಳಿ. ಎಲ್ಲನೂ ಕೂಡ ಬಾಕ್ಸಿಗೆ ಹಾಕಿ ಇಟ್ಕೊಬಿಟ್ರೆ ಬೇಗ ಜೋಡಿಸ್ಕೋಬೋದು. ಅದನ್ನು ಜೋಡಿಸಿ ಆದಮೇಲೆ ನಾನಿಲ್ಲಿ ಪಾತ್ರೆಗಳನ್ನು ಕೂಡ ಅಷ್ಟೇ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಈ ಒಂದು ಇದರಲ್ಲಿ ನಾನು ಮಾಮೂಲಿ ಲೋಟಗಳು ಮತ್ತು ಸ್ಪ್ಯಾಚುಲಗಳು, ಸ್ಪೂನ್ಗಳು, ಮಾಮೂಲಿ ದೊಡ್ಡ ದೊಡ್ಡ ಸ್ಪೂನ್ಗಳು ಬರುತ್ತಲ್ಲ ಆ ಥರದ್ದು, ಈ ಥರದ್ದೆಲ್ಲನೂ ಕೂಡ ಇಟ್ಕೊಂಡಿದ್ದೀನಿ. ಜೊತೆಗೆ ಚಿಕ್ಕ ಚಿಕ್ಕ ಬೌಲ್ಗಳನ್ನು ಕೂಡ ಈ ಒಂದು ಮೇಲ್ಗಡೆ ಪೋರ್ಷನಲ್ಲಿ ಇಟ್ಕೊಂಡಿದ್ದೀನಿ. ಅದರಲ್ಲೂ ಕೆಲವೊಂದು ಟೈಮ್ ಜಾಗ ಸಾಕಾಗೋದೇ ಇಲ್ಲ ಇದರಲ್ಲಂತೂ. ಇನ್ನೇನು ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ನೀಟಾಗಿ ಜೋಡಿಸಿ ಎತ್ತಿಟ್ರೂ ಕೂಡ ಕೆಲವೊಂದು ಟೈಮ್ ಮೆಸ್ಸಿ ಆಗಿಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದನ್ನೆಲ್ಲ ಜೋಡಿಸಿ ಎತ್ತಿಟ್ಟಾದಮೇಲೆ ಇಲ್ಲಿ ಬಾಕ್ಸ್ಗಳನ್ನ ಇಟ್ಕೊತಾ ಇದ್ದೀನಿ. ನಾನು ಲಾಸ್ಟ್ ವ್ಲಾಗಲ್ಲೂ ಕೂಡ ಹೇಳಿದ್ದೀನಿ ಅನಿಸುತ್ತೆ. ಆಲ್ಮೋಸ್ಟ್ ನಾನು ಎಲ್ಲನೂ ಕೂಡ ಜಾಸ್ತಿ ಸ್ಟೀಲ್ ಬಾಕ್ಸ್ಗಳನ್ನೇ ಯೂಸ್ ಮಾಡೋದು. ಇದೆಲ್ಲ ನಾನು ಯಾವುದೂ ಅಷ್ಟೇ ಮದುವೆ ಆದಮೇಲೆ ತೊಗೊಂಡಿದ್ದಲ್ಲ, ಆನಂದೇ ಮದುವೆಗಿಂತ ಮುಂಚೆ ತೆಗೊಂಡಿರುವಂಥ ಬಾಕ್ಸ್ಗಳು ಇವೆಲ್ಲ. ಹಾಗೆ ನನಗೆ ಕೆಲವರು ಕೂಡ ಹೇಳ್ತಾ ಇರ್ತಾರೆ, ನಮ್ಮ ಮನೆಗೆ ಬಂದು ನೋಡಿರೋರು ಕೂಡ ಇದ್ದಾರೆ, ಈ ಥರ ನಮಗೆ ದೊಡ್ಡ ದೊಡ್ಡ ಬಾಕ್ಸ್ ಇಟ್ಕೊಳ್ಳೋದಕ್ಕೆ ಕಬೋರ್ಡೇ ಕೊಟ್ಟಿರಲ್ಲ ಅಂತ ಹೇಳಿ. ನನಗೆ ಆ ಥರ ತೊಂದರೆನೇ ಇಲ್ಲ, ನೀಟಾಗಿ ದೊಡ್ಡ ದೊಡ್ಡ ಬಾಕ್ಸ್ಗಳನ್ನೂ ಕೂಡ ಇಟ್ಕೋಬೋದು. ಜೊತೆಗೆ ಎಲ್ಲ ಥರದ್ದು ಸಣ್ಣ ಪುಟ್ಟ ಬಾಕ್ಸ್ಗಳನ್ನೂ ಕೂಡ ಇಟ್ಕೋಬೋದು. ಅಂದರೆ ನನಗೇನೆ ಹತ್ತಿ ಎತ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಎಟ್ಸಲ್ಲ ನನಗೆ ಏನಾದರೂ ಎತ್ಕೋಬೇಕು ಅಂತಂದರೆ ಮೇಲ್ಗಡೆ ಇರೋ ಬಾಕ್ಸ್ಗಳನ್ನ ಚೇರ್ ಹಾಕ್ಕೊಂಡು ಎತ್ಕೋಬೇಕು, ಇಲ್ಲ ಅಂತಂದರೆ ಸೆಲ್ಫ್ ಮೇಲೆ ಹತ್ಬಿಟ್ಟು ಎತ್ಕೋಬೇಕು. ಅದೊಂದೇ ಕಷ್ಟ ಅಂತ ಹೇಳ್ಬೋದು. ಕೆಲವೊಂದು ಟೈಮ್ ಅಂತೂ ನಂಗಲ್ಲಿ ಎತ್ಕೊಳ್ಳೋದಕ್ಕೆ ಕಷ್ಟ ಆಗಿ ಇವಾಗ ಏನಾದರೂ ಮೇಲೆ ಇಟ್ಟಿರ್ತೀನಿ ಎತ್ಕೋಬೇಕು ಅಂತಂದರೆ ಅಯ್ಯೋ ಮೇಲಿಂದ ಎತ್ಕೋಬೇಕಲ್ಲಪ್ಪ, ಯಾರು ಎತ್ಕೊತಾರೆ ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ನನಗೆ ಎಟ್ಕಿಸ್ದೇ ಇರೋದ್ರಿಂದ ಒಂಥರ ಬೇಜಾರು ಕೂಡ ಆಗುತ್ತೆ. ಬಟ್ ಇನ್ನೇನು ಮಾಡೋಕ್ಕಾಗಲ್ಲ. ಬಟ್ ದೊಡ್ಡ ದೊಡ್ಡ ಬಾಕ್ಸ್ಗಳೆಲ್ಲ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿದೆಯಲ್ವ, ಹಾಗಾಗಿ ಏನು ತೊಂದರೆ ಇಲ್ಲ. ಸೊ ನಾನು ಇದನ್ನು ಈ ಥರ ನೀಟಾಗಿ ಸೆಟ್ ಮಾಡ್ಕೊಂಡಿದ್ದೀನಿ. ಒಂದೆರಡು ಖಾಲಿ ಬಾಕ್ಸ್ಗಳು ಕೂಡ ಇದೆ, ಹಬ್ಬಕ್ಕೆ ತಿಂಡಿ ಏನಾದರೂ ಮಾಡಲಿಕ್ಕೆ ಅಂತ ಹೇಳಿ ನೀಟಾಗಿ ವಾಶ್ ಮಾಡಿನೂ ಕೂಡ ಹಾಗೆ ಇಟ್ಕೊಂಡಿದ್ದೀನಿ ಖಾಲಿ ಬಾಕ್ಸ್ಗಳನ್ನೇ. ಮತ್ತು ಹಬ್ಬಕ್ಕೊಂದ್ಸರಿ ಎಲ್ಲ ತಿಂಡಿ ಮಾಡಾಗಿದ್ಮೇಲೆ ಮತ್ತೆ ಯಾರು ವಾಶ್ ಮಾಡ್ತಾರೆ ಅಂತ ಹೇಳಿ ಖಾಲಿ ಬಾಕ್ಸ್ಗಳನ್ನ ಹಾಗೆ ಇಟ್ಟಿದ್ದೀನಿ ವಾಶ್ ಮಾಡಿ. ಇನ್ನು ನಾನು ಎಲ್ಲ ಕೆಲಸಗಳನ್ನು ಈ ಥರದ ಕೆಲಸಗಳನ್ನೆಲ್ಲ ಮಾಡ್ಕೊತಾ ಇದ್ದರೆ ಇನ್ನೂ ಆನಂದ್ ಬಂದು ಕರ್ಟನ್ಗಳನ್ನೆಲ್ಲನೂ ಕೂಡ ಹಾಕ್ತಾಯಿದ್ರು. ಸಂಜೆನಲ್ಲಿ ಒಂದು ಅರ್ಧ ಗಂಟೆ ಅಷ್ಟೇ ಒಣಗಾಕಿದ್ದು, ಬಂದಮೇಲೆ ಒಣಗಾಕ್ತೆ ಕರ್ಟನ್ಗಳನ್ನ. ಆಲ್ಮೋಸ್ಟ್ ಎಲ್ಲ ಒಣಗೋಗಿತ್ತು. ಸರಿ ಅಂತ ಹೇಳಿ ಕಿಟಕಿ ಎಲ್ಲ ಒರೆಸಾದ್ಮೇಲೆ ರೂಮಲ್ಲಿ, ಹಾಲಲ್ಲಿ ಮತ್ತು ಹಿಂದೆಗಡೆ ಕಿಚನಲ್ಲಿ ಎಲ್ಲ ಕಿಟಕಿಗಳನ್ನ ಒರೆಸಿದ್ದಾದಮೇಲೆ ಇಲ್ಲಿ ಕರ್ಟನ್ಗಳನ್ನ ಹಾಕ್ತಾ ಇದ್ದಾರೆ. ನಾನು ಕೂಡ ಈ ಕಡೆ ವಾಷಿಂಗ್ ಮಿಷಿನ್ ಇದೆಯಲ್ಲ, ಅದ್ರ ಮೇಲೆ ಒಂದು ಟವಲ್ನ ಹಾಕ್ತೀನಿ, ಅದನ್ನು ಮೆಷಿನ್ಗೆ ಹಾಕಿದ್ದೆ. ಸೊ ಹಂಗಾಗಿ ಅದನ್ನು ಹಾಕ್ಬಿಡೋಣ ಅಂತ ಹೇಳಿ ನಾನು ಅದ್ರ ಮೇಲಿದ್ದಂಥ ಕೆಲವೊಂದು ಐಟಮ್ಗಳನ್ನೆಲ್ಲನೂ ಕೂಡ ತೆಗೆದ್ಬಿಟ್ಟು ಅದನ್ನು ಹಾಕ್ಕೊಳ್ಳೋಣ ಅಂತ ಹಾಕ್ಕೊತಾ ಇದ್ದೀನಿ. ಯಕ್ಷಿತ್ ಬಂದು ನೈಲ್ ಪಾಲಿಷ್ ಡಬ್ಬ ತಗೊಬಿಟ್ಟು ಬಾಯಿಗೆ ಹಾಕ್ಕೊಂಡು ಇದು ಮಾಡ್ತಾಯಿದ್ದ. ನಮಗಂತೂ ಅದನ್ನು ನೋಡಿ ನಗು ಬರ್ತಾಯಿತ್ತು. ಸೊ ಮೊದಲೇ ಅವನಿಗೆ ಸ್ವಲ್ಪ ಬಾಯಿ ಅಗಲ ಇರೋದ್ರಿಂದ ಈ ಥರದ್ದೆಲ್ಲ ಹಾಕ್ಕೊಂಡ್ರೆ ಇನ್ನೂ ಜಾಸ್ತಿ ಅಗಲ ಆಗಿಬಿಡುತ್ತೆ ಅಂತ ಹೇಳಿ ಜಾಸ್ತಿ ಕೊಡೋದಕ್ಕೆ ಹೋಗಲ್ಲ ನಾನು. ಬಟ್ ಕೆಲವೊಂದು ಟೈಮ್ ನಾವು ಈ ಥರ ಬ್ಯುಸಿ ಆದಾಗ ಏನೂ ಮಾಡೋದಕ್ಕಾಗಲ್ಲ, ಮಕ್ಕಳು ಏನಾದರೂ ಒಂದು ಇಟ್ಕೊಂಡು ಸುಮ್ಮನೆ ಆದರೆ ಸಾಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ನಮಗೂ ಅದೇ ಬೇಕಾಗಿರೋದಲ್ವ, ಸುಮ್ಮನಿದ್ರೆ ಏನಾದರೂ ಒಂದು ಕೆಲಸ ಮಾಡ್ಕೋಬೋದು ಅಂತ ಹೇಳಿ ನಾನು ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ 7 ಗಂಟೆ ಆಗಿತ್ತು ಅನಿಸುತ್ತೆ. ಹಂಗಾಗಿ ಕಾಫಿ ಮಾಡಿಬಿಡೋಣ ಅಂತ ಹೇಳಿ ಕಾಫಿನ ಮಾಡ್ತಾಯಿದ್ದೀನಿ. ಅವ್ವನು ಕೂಡ ಇದ್ರಲ್ಲ, ಅವರು ಮಧ್ಯಾಹ್ನ ಮದುವೆ ಮನೇಲಿ ಊಟ ಮಾಡ್ಕೊಂಡು ಬಂದಿದ್ದಷ್ಟೇ, ಬಂದಮೇಲೆ ಏನೂ ಊಟನೂ ಮಾಡಿಲ್ಲ, ಮತ್ತು ಕಾಫಿನೂ ಏನೂ ಕುಡ್ದಿರಲಿಲ್ಲ. ಹಾಗಾಗಿ ಅವರಿಗೂ ಕೂಡ ಕಾಫಿ ಕೊಟ್ಬಿಡೋಣ ಅಂತ ಹೇಳಿ ನಾನಿಲ್ಲಿ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಿತ್ತೆಲ್ಲ, ಹಾಗಾಗಿ ಕಾಫಿ ಮಾಡಿಬಿಡೋಣ ಅಂತ ಹೇಳಿ ಕಾಫಿನ ಅವ್ವಂಗೆ ಮತ್ತು ಆನಂದ್ಗೆ ಇಬ್ರಿಗೂ ಕೊಟ್ಬಿಟ್ಟು ನಾನು ಕೂಡ ಕಾಫಿ ಕುಡಿದ್ಬಿಟ್ಟು ಯಕ್ಷಿತ್ಗೆ ಹಾಲು ಕುಡಿಸಿ ನಾನಿವಾಗ ನೈಟ್ ಊಟಕ್ಕೆ ಅಂತ ಹೇಳಿ ಸಿಂಪಲ್ಲಾಗಿ ಟೊಮೆಟೊ ಸಾಂಬಾರು ಮತ್ತು ರೈಸ್ ಮಾಡ್ಕೊಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ರೈಸಿಗೆ ಇಟ್ಬಿಟ್ಟು ಆಮೇಲೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ನಾನಿಲ್ಲಿ ರೈಸಿಗೆ ಇಡ್ತಾ ಇದ್ದೀನಿ. ಅದಾಗಿದ್ಮೇಲೆ ಬೇಕು ಅಂದರೆ ಸಾಂಬಾರನ್ನ ಮಾಡ್ಕೋಬೋದು. ಸಿಂಪಲ್ಲಾಗಿ ನಾನು ಒಂದು ಕಾಲು ಗಂಟೆ 20 ನಿಮಿಷಕ್ಕೆಲ್ಲ ಸಾಂಬಾರು ಆಗೋ ಥರ ಮಾಡ್ಕೊಬಿಡ್ತೀನಿ. ಸಿಂಪಲ್, ನಾನು ರುಬ್ಬಾಕಿ ಮಾಡೋದಕ್ಕೆ ಹೋಗಲ್ಲ ಟೊಮೆಟೊ ಸಾಂಬಾರಿಗೆ. ಅವ್ವ ಅದನ್ನೇ ಹೇಳ್ತಾಯಿತ್ತು, ಈ ಥರ ಟೊಮೊಟೊ ಸಾಂಬಾರು ಏನಾದರೂ ಮಾಡಿದರೆ ರುಬ್ಬಾಕಿನೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಬಟ್ ಬೇಗ ಆಗಲಿ ಅಂತ ಹೇಳಿ ನಾನು ಈ ಥರ ಮಾಡ್ಕೊಬಿಡ್ತೀನಿ. ಹಾಗೆ ಹಸಿಟ್ಟು ಮತ್ತು ಟೊಮೆಟೊ ಎರಡೂ ಕೂಡ ಇರಲಿಲ್ಲ, ಆನಂದ್ ಹೋಗಿ ತೊಗೊಂಡು ಬಂದಿದ್ದರು. ನನಗಂತೂ ಬೆಳಗ್ಗೆ ಅಲ್ಲಿ ಹೋಗಿ ಬಂದಿರೋದ್ರಿಂದ ಮತ್ತೆ ಮನೇಲಿ ಇಷ್ಟೋ ತನಕ ಕೆಲಸ ಮಾಡಿದ್ರಿಂದ ಫುಲ್ ಟಯರ್ಡ್ ಆಗಿತ್ತು. ನನಗೆ ಮುದ್ದೆ ಎಲ್ಲ ಮಾಡುವಷ್ಟು ಪೇಷನ್ಸ್ ಇರಲಿಲ್ಲ. ಹಾಗಾಗಿ ಸಿಂಪಲ್ಲಾಗಿ ಅನ್ನ ಸಾಂಬಾರನ್ನ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾವು ಎಲ್ಲಾದರೂ ಹೋಗಿ ಬಂದ್ರೇ ಮನೆಗೆ ಬಂದು ಅಡುಗೆ ಮಾಡೋದೇ ಕಷ್ಟ, ಅಂಥದ್ರಲ್ಲೂ ಇಷ್ಟೆಲ್ಲ ಕೆಲಸ ಮಾಡಿ ಮತ್ತೆ ಅಡುಗೆ ಮಾಡಬೇಕು ಅಂದರೆ ಇನ್ನೂ ಕಷ್ಟ ಅಲ್ವಾ. ಹಾಗಾಗಿ ಬೇಗ ಆಗೋ ಥರ ಮಾಡ್ಕೊತೀನಿ. ನಾನಿಲ್ಲಿ ಟೊಮೆಟೊ ತಂದಿದ್ರಲ್ಲ, ಅದನ್ನು ಎತ್ತಿಟ್ಬಿಟ್ಟು ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡಿಕೊಂಡು ಇಲ್ಲಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೋಬೋದು ಟೊಮೆಟೊ ಸಾಂಬಾರನ್ನ. ಅದಕ್ಕೆ ಏನಿಲ್ಲ, ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಟೊಮೆಟೊ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ನಾವು ಹುಣಸೆ ಹುಳಿ ಬಿಟ್ಕೊಂಡು ಖಾರದ ಪುಡಿ ಹಾಕ್ಕೊಂಡು ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಒಂದು 10 ನಿಮಿಷ ಕುದಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಆ ಸಾಂಬಾರು ರೆಡಿ ಆಗುತ್ತೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋಬೇಕು ಅಷ್ಟೇ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದನ್ನು ಕೂಡ ರುಬ್ಬಾಕಿ ಮಾಡ್ಬೋದು. ನಾನು ಅದನ್ನು ಯಾವ ಥರ ಏನು ಅಂತ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೆಸಿಪಿನ, ಯಾವ ಥರ ರುಬ್ಬಾಕ್ಬಿಟ್ಟು ಟೊಮೆಟೊ ಸಾಂಬಾರನ್ನ ಮಾಡೋದು ಅಂತ ಹೇಳಿ. ಅದಾದಮೇಲೆ ನಾನು ಇದನ್ನೇ ಲಾಸ್ಟ್ ಟೈಮು ವಿಶಾಲ್ ಮಾರ್ಟಿಗೆ ಹೋದಾಗ ಇದನ್ನು ತೊಗೊಂಡು ಬಂದಿದ್ದೆ. ಮಾಮೂಲಿ ಈ ಥರ ಹಪ್ಪಳ ಸುಟ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಿ ಬರ್ತಾಯಿತ್ತು ಸುಡೋದಕ್ಕಂತೂ. ನನಗಂತೂ ತುಂಬಾ ಇಷ್ಟ ಆಯಿತು. ಯೂಶ್ವಲಿ ಎಲ್ಲ ಟೈಮು ಕೂಡ ಹಪ್ಪಳನ ಏನಪ್ಪ ಎಣ್ಣೆಗೆ ಹಾಕೋದಕ್ಕಾಗಲ್ಲ, ಈ ಥರ ಸುಟ್ಕೊಂಡು ತಿಂದ್ರಂತೂ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ಸಾಂಬಾರು ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ಈ ಥರ ಹಪ್ಪಳಗಳನ್ನ ನಂಚ್ಕೊಂಡು ತಿನ್ನೋದಕ್ಕೆ. ಅನ್ನ ಸಾಂಬಾರೆಲ್ಲ ರೆಡಿ ಆದಮೇಲೆ ನಾವು ಕೂಡ ಊಟನ ಮಾಡ್ಕೊಂಡ್ವಿ. ಅವ್ವ ಅಂತೂ ಊಟನೇ ಮಾಡಲಿಲ್ಲ, ನನಗೆ ಮದುವೆ ಮನೇಲಿ ಊಟ ತಿಂದಿದ್ದೆ ಜಾಸ್ತಿ ಆಗಿದೆ ಬೇಡ ಅಂತ ಹೇಳಿ ನಾನು ಮತ್ತು ಆನಂದ್ ಇಬ್ಬರು ಸ್ವಲ್ಪ ಸ್ವಲ್ಪ ಊಟನ ಮಾಡ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ಇನ್ನೊಂದು ವ್ಲಾಗ್ನೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.